Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ನನ್ನ ಗುರುವಾರದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಹೊಸ ರೀತಿಯಾಗಿ ಪಲಾವ್ ಟ್ರೈ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂತು. ಹಾಗೆ ಮತ್ತೊಂದೆರಡು ಹೊಸ ಗಿಡಗಳನ್ನು ಹಾಕ್ತಾ ಇದ್ದೀನಿ. ಮನೆ ಮುಂದೆ ಪೂರ್ತಿ ಖಾಲಿ ಖಾಲಿ ಅನ್ನಿಸ್ತಾ ಇದೆ, ಹಾಗಾಗಿ ಹೂವಿನ ಗಿಡಗಳನ್ನು ಹಾಕ್ತಾ ಇದ್ದೀನಿ.
Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ನೀರು ಬಿಟ್ಟಿದ್ರು, ನೀರು ಹಿಡಿದು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೀನಿ. ಏನಮ್ಮ ಚೋನ್ ಕೊಡಲ್ಲ ಕಣಮ್ಮ ಚೋನ. ಏನಕ್ಕಮ್ಮ ನಿಂಗೆ ಚೋನು? ಆಟ ಆಡ್ತಾಳಂತೆ ನನ್ನ ಫೋನ್ ಇಟ್ಕೊಂಡು. ನಾನು ಆಟ ಆಡೋಕ್ಕೆಲ್ಲ ಫೋನ್ ಕೊಡಲ್ಲ, ಗೊಂಬೆ ಇಟ್ಕೊಂಡು ಆಟ ಆಡು. ಕೊಡಲ್ಲ ಕೊಡಲ್ಲ. ಈಗ ಬೆಳಗ್ಗೆ ಟೈಮ್ 7:30 ಆಗಿದೆ. 7:30ಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಕೊಡಲ್ಲ.
ಸ್ವಲ್ಪ ಬಟ್ಟೆಗಳಿತ್ತು, ಸ್ವಲ್ಪ ಸ್ವಲ್ಪ ಅಂತ ತೊಳಿತಾನೆ ಇದ್ದೀನಿ. ನಿನ್ನೆ ಒಂದು ಸಲ ಹಾಕಿದ್ದೆ, ಆದ್ರೂ ಕೂಡ ಖಾಲಿ ಆಗಿರಲಿಲ್ಲ. ಆ ಊರಿಗೆ ಹೋಗಿದ್ದೆಲ್ಲ ಬಟ್ಟೆ ಸ್ವಲ್ಪ ಜಾಸ್ತಿ ಇತ್ತಲ್ಲ, ಹಾಗಾಗಿ ಎಲ್ಲ ಬಟ್ಟೆನೂ ಈಗ ತೊಳೆದು ಹಾಕ್ತಾಯಿದ್ದೀನಿ. ಬೆಳಗ್ಗೆನೇ ನೀರು ಬಿಟ್ಟಿದ್ರು, ನೀರು ಬಿಟ್ಟಾಗಲೇ ಕೆಲಸ ಮುಗಿಸ್ಕೊಂಡ್ರೆ ಸರಿ ಹೋಗುತ್ತೆ ಅಂತ ಎಲ್ಲರದ್ದು ಕೂಡ ಸ್ನಾನ ಎಲ್ಲ ಮುಗೀತು. ಈಗ ಬಟ್ಟೆ ಎಲ್ಲ ತೊಳೆದಾಕಿ ಒಣಗಾಕ್ತಾ ಇದ್ದೀನಿ. ನೆನ್ನೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಇವತ್ತು ಕೂಡ ಮಳೆ ಬರೋ ರೀತಿಯಾಗಿ ಆಗಿದೆ. ಹಾಗಾಗಿ ಬೆಳಗ್ಗೆನೇ ಬಟ್ಟೆ ಎಲ್ಲ ಒಣಗಾಕಿದರೆ ಬೇಗ ಡ್ರೈ ಆದಮೇಲೆ ಎತ್ತಿ ಮತ್ತೆ ಫೋಲ್ಡ್ ಮಾಡಿಡೋದಕ್ಕೆ ಸರಿ ಹೋಗುತ್ತೆ ಅಂತ ಬೆಳಗ್ಗೆನೇ ಬೇಗ ಬಟ್ಟೆ ತೊಳೆದೆಲ್ಲ ಒಣಗಾಕ್ತಾ ಇದ್ದೀನಿ. ಆದರೂ ಕೂಡ ಇವತ್ತು ಮೋಡ ರೀತಿಯಾಗಿ ಆಗಿತ್ತು, ಪೂರ್ತಿಯಾಗಿ ಬಟ್ಟೆ ಡ್ರೈ ಆಗಲೇ ಇಲ್ಲ. ಇವಾಗ ಮನೆ ಮುಂದೆ ಒಣಗಾಕಿದ್ದೀನಿ. ಸ್ವಲ್ಪ ಸೋನೆ ಥರ ಅನೀತಾ ಇತ್ತು. ಮತ್ತೆ ಮತ್ತೆ ಬಟ್ಟೆ ಎಲ್ಲ ನೆನೆದ್ರೆ ಆ ಬಟ್ಟೆ ಎಲ್ಲ ಸ್ಮೆಲ್ ಬರುತ್ತೆ. ಏನೇ ಕಂಫರ್ಟ್ ಹಾಕಿ ವಾಶ್ ಮಾಡಿದ್ರೂ ಕೂಡ ಪದೇ ಪದೇ ನೆಂದರೆ ಬಟ್ಟೆ ಸ್ಮೆಲ್ ಬರುತ್ತೆ. ಹಾಗಾಗಿ ಸ್ವಲ್ಪ ಒಣಗಿತ್ತು. ನಂತರ ಮನೆ ಮುಂದೆ ತಂತಿ ಇದೆಯಲ್ಲ, ಅಲ್ಲಿಗೆಲ್ಲ ಫೋಲ್ಡ್ ಮಾಡಿ ಒಣಗಾಕ್ತೆ. ಹಾಗೆ ಅಲ್ಲಿ ಮಳೆ ಬಂದಿರೋದಕ್ಕೇನೋ ಸಿಕ್ಕಾಪಟ್ಟೆ ಇರುವೆಗಳಾಗಿದೆ, ಉದ್ದಕ್ಕೂ ಕೂಡ ಇರುವೆ ಗೂಡಿದೆ. ಎಲ್ಲೂ ಕಾಲಿಡೋ ರೀತಿಯೇ ಇಲ್ಲ. ಎಲ್ಲಿ ಕಾಲಿಟ್ರೂ ಕೂಡ ಇರುವೆ ಕಡಿತಾನೆ ಇತ್ತು. ಕಾಲು ಬೆರಳೆಲ್ಲ ಕೆಂಪಗಾಗಿತ್ತು, ಆ ರೀತಿಯಾಗಿ ಇರುವೆ ಎಲ್ಲ ಕಚ್ಚಿತ್ತು. ತಿಂಡಿ ಎಲ್ಲ ಮಾಡಾದಮೇಲೆ ಮತ್ತೆ ನೆಲ ಒರೆಸೋದಕ್ಕೆ ಹೋದರೆ ಬೇಜಾರಾಗ್ತಾ ಇರುತ್ತೆ, ಆಮೇಲೆ ಒರೆಸೋಣ ಅಂತ ಅನಿಸುತ್ತೆ. ನಂತರ ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ಲೇಟ್ ಆಗುತ್ತೆ. ಹಾಗಾಗಿ ಇತ್ತೀಚೆಗೆ ಹೊಸ ಅಭ್ಯಾಸ ಶುರು ಮಾಡ್ಕೊಂಡಿದ್ದೀನಿ. ಹಾಲು ಕರೆದು ಆಚೆ ಕೆಲಸ ಎಲ್ಲ ಮುಗ್ದಾದ್ಮೇಲೆ ಫಸ್ಟು ಕಾಫಿ ಮಾಡ್ಕೊಡ್ತೀನಲ್ಲ, ನೆಕ್ಸ್ಟು ತಿಂಡಿ ಏನೂ ಮಾಡೋದಿಲ್ಲ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೆಲ ಒರೆಸಿ ಸ್ನಾನ ಮುಗಿಸಿ ಪೂಜೆ ಮಾಡಿ ನಂತರ ತಿಂಡಿ ಮಾಡೋಣ ಅಂತ ಅಂದ್ಕೊಂಡು ಸ್ವಲ್ಪ ದಿನದಿಂದ ಈ ರೀತಿಯಾಗಿ ಟ್ರೈ ಮಾಡ್ತಾಯಿದ್ದೀನಿ. ಅದರಿಂದಾಗಿ ಸ್ವಲ್ಪ ಕೆಲಸ ಜಾಸ್ತಿ ಅನಿಸುತ್ತೆ ಬೆಳಗ್ಗೆ ಎದ್ದಾಗ, ಏಕೆಂದರೆ ಬೇಗ ಬೇಗ ತಿಂಡಿ ಮಾಡಬೇಕಲ್ಲ, ಟೈಮ್ ಆಗಿರುತ್ತಲ್ಲ. ಹಾಗಾಗಿ ಈ ರೀತಿ ಅಭ್ಯಾಸನ ಶುರು ಮಾಡ್ಕೊಂಡಿದ್ದೀನಿ. ಇದು ಒಂಥರ ಚೆನ್ನಾಗಿದೆ. ಒಂದೇ ರೀತಿ ಕೆಲಸಗಳನ್ನು ಮಾಡೋದಕ್ಕಿಂತ ಅದರಲ್ಲೇ ಸ್ವಲ್ಪ ಚೇಂಜಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತಲ್ವ. ಹಾಗಾಗಿ ಸ್ವಲ್ಪ ಬಟ್ಟೆ ಅಂದ್ಕೊಂಡು ವಾಶ್ ಮಾಡೋದಕ್ಕಾಗದೆ, ಆದರೆ 2 ತಂತಿ ಬಟ್ಟೆ ಆಗಿತ್ತು, ಅಷ್ಟು ಬಟ್ಟೆ ಆಗಿತ್ತು. ಇವಾಗ ಬಟ್ಟೆನೆಲ್ಲ ತೊಳೆದಾಕಿ ಒಣಗಾಕಿ ಆಯಿತು. ಇವಾಗ ತಿಂಡಿ ಮಾಡೋದಕ್ಕೆ ಹೋಗ್ತಾಯಿದ್ದೀನಿ. ಪಲಾವ್ ಮಾಡೋಣ ಅಂತ ಈಗ ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಲಡ್ಡುಗೆ ಕ್ಯಾರೆಟ್ ಅಂದರೆ ತುಂಬ ಇಷ್ಟ, ಬೇಯಿಸಿ ಕೂಡ ಕೊಡ್ತಾಯಿದ್ದೀನಿ ನಾವು ಚಿಕ್ಕವಳಿದ್ದಾಗಿಂದನೂ ಕೂಡ. ಈಗ ಹಸಿದು ಕೊಟ್ರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾಳೆ. ಕ್ಯಾರೆಟನ್ನು ತೊಳೆದು ಇಲ್ಲಿ ಪೀಸ್ ಮಾಡ್ತಾಯಿದ್ದೀನಿ. ಲಡ್ಡು ಅಲ್ಲೇ ಕೂತ್ಕೊಂಡು ತಿಂತಾ ಇದ್ದಾಳೆ. ಹಸಿ ಕ್ಯಾರೆಟ್ ತಿಂದರೆ ಒಳ್ಳೇದಲ್ವ. ಹಾಗೆ ಪಲಾವ್ ಒಂದೇ ರೀತಿ ಮಾಡೋದಕ್ಕಿಂತ ಒಂದೊಂದು ಸಲ ಮಾಡಿದಾಗ ಒಂದೊಂದು ರೀತಿಯಾಗಿ ಟ್ರೈ ಮಾಡ್ತೀನಿ. ಆ ಟೇಸ್ಟು ಚೆನ್ನಾಗಿರುತ್ತೆ, ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ಬೇರೆ ರೀತಿಯಾಗಿ ಟ್ರೈ ಮಾಡ್ತಾಯಿದ್ದೀನಿ. ಇವಾಗಂತೂ ತರಕಾರಿ ರೇಟ್ ತುಂಬಾ ಇದೆ, ಆದ್ರೂ ಕೂಡ ತರಕಾರಿ ತಿನ್ನಲೇಬೇಕಲ್ವ. ವೆಜಿಟೇರಿಯನ್ ಆಗಿರೋದ್ರಿಂದ ತರಕಾರಿ ಸೊಪ್ಪನ್ನೇ ತಿನ್ನಬೇಕು, ಇನ್ನೇನು ತಿನ್ನೋದಕ್ಕಾಗುತ್ತೆ. ಹಾಗೆ ಈಗ ಕ್ಯಾರೆಟು, ಗೆಡ್ಡೆಕೋಸು, ಆಲೂಗೆಡ್ಡೆ, ಟೊಮೊಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇವಾಗ ಪಲಾವಿಗೆ ಏನು ಬೇಕೋ ಎಲ್ಲದನ್ನು ಕೂಡ ಈಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪಲಾವಿಗೆ ಏನೇನು ಬೇಕು ಎಲ್ಲ ಒಂದು ಸಲ ರೆಡಿ ಮಾಡಿ ಎತ್ತಿಟ್ಕೊಂಡ್ರೆ ಪಲಾವ್ ಮಾಡೋದು ತುಂಬಾ ಬೇಗ ಆಗುತ್ತೆ. ಹಾಗಾಗಿ ಏನೇನು ಬೇಕೆಲ್ಲ ರೆಡಿ ಮಾಡಿಕೊಂಡೆ. ಈಗ ಪಲಾವ್ ಮಾಡೋದಕ್ಕೆ ಅಂತ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಷ್ಟು ಬೇಕಷ್ಟು ಇಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿದ್ದೀನಿ. ಹಾಗೆ ಈರುಳ್ಳಿ, ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಕಾಳುಮೆಣಸು, ಏಲಕ್ಕಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಎಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಅಷ್ಟರಲ್ಲಿ ಮಸಾಲೆ ಪದಾರ್ಥ ಹಾಕ್ಕೊಂಡಿದ್ದೀನಲ್ಲ, ಎಲ್ಲದೂ ಕೂಡ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ಈಗ ಎಲ್ಲದೂ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇಲ್ಲಿ ಒಂದೆರಡು ಟೊಮೊಟೊ, ಸ್ವಲ್ಪ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ ಒಂದು, ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಇಷ್ಟನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಬೇಕಾದರೆ ಖಾರ ರುಬ್ಬಿ ಕೂಡ ಮಾಡಬಹುದು. ನಾನಿಲ್ಲಿ ಖಾರ ಏನೂ ರುಬ್ತಾ ಇಲ್ಲ, ಹಾಗೇ ಮಾಡ್ತಾಯಿದ್ದೀನಿ. ಹಾಗೆ ಪುದೀನ ಸೊಪ್ಪು ಎಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಕೂಡ ಫ್ರೈ ಮಾಡ್ಕೊಳ್ಬೇಕು. ಇಲ್ಲಾಂದರೆ ಪಲಾವೆಲ್ಲ ಸ್ವಲ್ಪ ಸ್ಮೆಲ್ ಚೇಂಜ್ ಆಗುತ್ತೆ. ಹಾಗಾಗಿ ಎಲ್ಲದೂ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಅದಕ್ಕೀಗ ಕಡಲೆ ಬೀಜ ಮತ್ತು ಬಟಾಣಿ ಕಾಳನ್ನು ರಾತ್ರಿಯೇ ನೆನೆಸ್ಬಿಟ್ಟಿಟ್ಟಿದ್ದೆ, ಅದನ್ನು ಕೂಡ ಈಗ ಹಾಕ್ಕೊಂಡೆ. ಕ್ಯಾರೆಟು, ಆಲೂಗೆಡ್ಡೆ, ಗೆಡ್ಡೆಕೋಸು ಇಷ್ಟನ್ನು ಕೂಡ ಹಾಕ್ಕೊಂಡು ಈಗ ಫ್ರೈ ಮಾಡ್ಕೊಳ್ತೀನಿ. ಒಗ್ಗರಣೆಗೆ ಟೊಮೊಟೊನ ಹಾಕಿದ್ದೆ. ತರಕಾರಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಒಗ್ಗರಣೆಯಲ್ಲಿ ಪಲಾವ್ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಂದು ಅರ್ಧ ತರಕಾರಿ ಒಗ್ಗರಣೆಯಲ್ಲೇ ಮಾಗಿರಬೇಕು, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಆ ಮಸಾಲೆ ಪುಡಿಗಳನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಗರಂ ಮಸಾಲ, 2 ಸ್ಪೂನ್ ಧನಿಯಾ ಪುಡಿ, ಕಲರ್ಗೆ ಎಷ್ಟು ಬೇಕೋ ಅಷ್ಟು ಅರ್ಶಿನದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಸ್ತೂರಿ ಮೇಥಿ ಇಷ್ಟನ್ನು ಕೂಡ ಇವಾಗ ಸ್ವಲ್ಪ ಮೊಸರು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಇಟ್ಕೊಂಡಿರುವಂತಹ ಮಸಾಲ ಪುಡಿಗಳನ್ನು ಈಗ ಪಲಾವಿಗೆ ಹಾಕ್ಕೊಳ್ಳೋದು, ಅಂದರೆ ಒಗ್ಗರಣೆಗೆ ಹಾಕ್ಕೊಳ್ಳೋದು. ಅದನ್ನು ಕೂಡ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ತೀನಿ, ಹಸಿ ಸ್ಮೆಲ್ ಹೋಗೋವರೆಗೂ.
ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಈ ರೀತಿ ಒಮ್ಮೆ ಟ್ರೈ ಮಾಡಿ. ಇದೇ ರೀತಿ ಯಾರೆಲ್ಲ ಮಾಡ್ತೀರಾ ಆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ತರಕಾರಿ ಎಲ್ಲ ಫ್ರೈ ಆಗಿ ಆದಮೇಲೆ ಅದಕ್ಕೆ ನೀರು ಹಾಕ್ಕೊಂಡೆ. ನೀರು ಚೆನ್ನಾಗಿ ಕಾದ ಮೇಲೆ ಅಕ್ಕಿಯನ್ನು ತೊಳೆದ್ಬಿಟ್ಟು ಹಾಕ್ದೆ. ಸ್ವಲ್ಪ ಹಸಿ ಕಾಯಿ ತುರಿಯನ್ನು ಹಾಕಿದ್ದೀನಿ. 1 ಕಪ್ ಅಕ್ಕಿಗೆ 2 ಕಪ್ಪಿನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇದನ್ನೀಗ ಚೆನ್ನಾಗಿ ಒಂದು 2 ನಿಮಿಷ ಕುದಿಸ್ಕೊಳ್ತೀನಿ. ಈ ರೀತಿ ಕುದಿಸೋದ್ರಿಂದ ಮೇಲೆಲ್ಲ ಮಸಾಲೆ, ಕೆಳಗೆಲ್ಲ ಬರೀ ರೈಸ್ ಥರ ಇರುತ್ತಲ್ಲ, ಆ ರೀತಿ ಆಗೋದಿಲ್ಲ. ನೋಡಿ, ಈಗ 2 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಪಲಾವ್ ರೆಡಿ ಆಗಿದೆ. ಮೇಲೆ ಮಾತ್ರ ಮಸಾಲೆ ಆ ಥರ ಏನಿಲ್ಲ, ಎಲ್ಲದೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಬೆಳಗಿನ ತಿಂಡಿ ರೆಡಿ ಆಯಿತು. ಮೊಸರು ಗೊಜ್ಜು ಮಾಡಿದ್ದೆ, ಪಲಾವ್ ಜೊತೆಗೆ ಹಪ್ಪಳ ತಾಳಿಸಿದ್ದೆ. ತಿಂಡಿ ರೆಡಿ ಆಯಿತು. ತಿಂಡಿ ಎಲ್ಲ ಮುಗಿಸ್ಕೊಂಡೆ. ನೋಡಿ, ಈಗ ನಮ್ಮ ನೆಲದ ಗುಲಾಬಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ. ಇಲ್ಲಿ ಆಫ್ ಸೈಡ್ ಮಾತ್ರ ಬಿಟ್ಟಿದೆ, ಇನ್ನು ಆಫ್ ಸೈಡ್ ಈ ಕಡೆ ಹೂ ಬಿಟ್ಟೇ ಇಲ್ಲ. ಅಂದರೆ ಈ ಕಡೆನೇ ಜಾಸ್ತಿ ಮಗ್ಗಾಗಿತ್ತು ಅನಿಸುತ್ತೆ. ಎಷ್ಟು ಚೆನ್ನಾಗಿ ಹೂ ಬಿಟ್ಟಿತ್ತು. ಈಗ ತಿಂಡಿ ಎಲ್ಲ ಮಾಡಿ ಆದಮೇಲೆ ಇವಾಗ ಹಸುಗಳನ್ನು ಕಟ್ಟೋದಕ್ಕೆ ಅಂತ ತೋಟಕ್ಕೆ ಹೋಗ್ತಾ ಇದ್ದೀನಿ. ಈಗಂತೂ ಸ್ವಲ್ಪ ಕೆಲಸ ಜಾಸ್ತಿ ಆಗಿದೆ, ಹಾಗಾಗಿ ಬೆಳಗಿನ ಟೈಮ್ ನಾನೇ ಹೋಗ್ತಾ ಇದ್ದೀನಿ. ಇವಾಗ ಡೈಲಿ ನಾನೇ ಹೋಗಿ ಹಸು ಕಟ್ಟಿ ಬರ್ತಾ ಇದ್ದೀನಿ. ಕೆಲಸ ಯಾವಾಗ ಕಡಿಮೆ ಇರುತ್ತೆ ಆವಾಗ ನನ್ನ ಹಸ್ಬೆಂಡೇ ಹೋಗಿ ಕಟ್ಟಿ ಬರ್ತಾರೆ. ಈಗ ಮಳೆಯೆಲ್ಲ ಬಂದಿದೆಯಲ್ಲ, ಹಾಗಾಗಿ ಆ ಶುಂಠಿಗೆ ಔಷಧಿ ಹೊಡೆಯೋದು ಎಲ್ಲ ಕೆಲಸ ಸ್ವಲ್ಪ ಜಾಸ್ತಿ ಇದೆ. ದಾಳಿಂಬೆ ಹಾಕಿದ್ದೀವಲ್ಲ, ಅದರದ್ದು ಕೆಲಸ ಇದೆಯಲ್ಲ, ಹಾಗಾಗಿ ಆ ಕೆಲಸಕ್ಕೆ ಹೋಗಿದ್ರು. ನಾನಿವಾಗ ಈ ಹಸು ಕಟ್ಟಿ ಬರೋಣ ಅಂತ ಹೋಗ್ತಾ ಇದ್ದೀನಿ. ಬಿಸಿಲು ಜಾಸ್ತಿ ಆದರೆ ಅವಕ್ಕೂ ಕೂಡ ಮನೆ ಮುಂದೆ ಇರೋದಕ್ಕಾಗೋದಿಲ್ಲ. ತೋಟ ಕಟ್ಟಿ ಬಂದರೆ ನೆರಳಲ್ಲಿ ಮೇವು ತಿನ್ಕೊಂಡಿರ್ತವೆ. ಇನ್ನೊಂದು ಸಲ ಅವ್ರು ತಿಂಡಿಗೆ ಬರ್ತಾರಲ್ಲ, ಆವಾಗ ಬೇರೆ ಹತ್ರ ಕಟ್ಟಿ ಮೇವು ಹಾಕಿ ಮತ್ತೆ ಬಂದರೆ ನಂತರ ಅವ್ರು ಕೋರ್ಟಿಗೆ ಹೋಗೋದಕ್ಕೆ ಸರಿ ಹೋಗುತ್ತೆ. ಹಾಗಾಗಿ ಇವಾಗ ಬೆಳಗ್ಗೆನೇ ಹೋಗಿ ಹಸುಗಳನ್ನು ಕಟ್ಟಿ ಬರ್ತೀನಿ. ಮನೆ ಮುಂದೆ ಅಂತೂ ಎಷ್ಟೊಂದು ದಾಸವಾಳ ಗಿಡ ಎಲ್ಲ ಗಿಡಗಳಿತ್ತು. ಒಂದೊಂದೇ ಒಂದೊಂದೇ ಎಲ್ಲ ಹೋಯ್ತು. ಮನೆ ಮುಂದೆ ಪೂರ್ತಿಯಾಗಿ ಖಾಲಿ ಖಾಲಿ ಅನ್ನಿಸ್ತಾ ಇದೆ. ಒಂದೆರಡು ದಾಸವಾಳ ಗಿಡ ಇದೆ. ಈ ಗಿಡ ಅಂತೂ ಏನತ್ತಿ ಪೂರ್ತಿಯಾಗಿ ಹಾಳಾಗಿದೆ, ಪೂಜೆಗೆ ಹೂವು ಇಲ್ದಂಗೆ ಆಗಿದೆ ಅಂತ ಹಿಂದಿನ ವ್ಲಾಗಲ್ಲೂ ಕೂಡ ಹೇಳಿದ್ದೆ. ಹಾಗಾಗಿ ಒಂದೊಂದೇ ಒಂದೊಂದೇ ಗಿಡಗಳನ್ನು ಹಾಕ್ತಾ ಬರ್ತಾ ಇದ್ದೀನಿ. ಎಲ್ಲದು ಚೆನ್ನಾಗಿ ಬಂದರೆ ಪೂಜೆಗಂತೂ ಆ ಹೂವು ತುಂಬಾ ಸಿಗುತ್ತೆ. ಹಾಗೆ ಮನೆ ಮುಂದೆ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಖಾಲಿ ಖಾಲಿ ಇರೋದಕ್ಕಿಂತ ಆ ಹೂವಿನ ಗಿಡಗಳು ಹೂ ಬಿಡ್ತಾಯಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಹಾಗಾಗಿ ಹೂವಿನ ಗಿಡಗಳನ್ನ ಹಾಕೋಣ ಅಂತ ಇವಾಗ ಶುರು ಮಾಡಿದ್ದೀನಿ. ದಿನ 1-2 ಗಿಡಗಳನ್ನು ಹಾಕ್ತಾನೆ ಬರ್ತಾಯಿದ್ದೀನಿ. ಅದನ್ನು ಕೂಡ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಕೆಲವ್ರಿಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ಹೂವಿನ ಗಿಡಗಳನ್ನು ಹಾಕೋದು. ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ. ಇವಾಗ ಈ ಪಾಟನ್ನು ಇಲ್ಲಿಗೆ ಎತ್ತಿಟ್ಟೆ. ಅದು ಆ ಜಾಗಕ್ಕೂ ಕೂಡ ಗಿಡಗಳನ್ನು ಹಾಕ್ಬೋದಲ್ವ, ಅದು ಮೇಲ್ಗಡೆ ಇದ್ರೂ ಆಗುತ್ತೆ. ಹಾಗಾಗಿ ಪಾಟ್ ಎತ್ತಿ ಮೇಲ್ಗಡೆ ಇಟ್ಟಿದ್ದೀನಿ. ನೋಡಿ, ಹೂವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಆದರೆ ಅದು ಸಾಯಂಕಾಲ ತನಕ ಇರುತ್ತೆ, ಆಮೇಲೆ ಅದು ಬಾಡೋಗುತ್ತೆ, ಜಾಸ್ತಿ ಹೊತ್ತು ಇರೋದಿಲ್ಲ. ಇವಾಗ ಇಲ್ಲಿ ಸ್ವಲ್ಪ ಖಾಲಿ ಜಾಗ ಇದೆಯಲ್ಲ, ಈ ಜಾಗಕ್ಕೆ ಈಗ ಶಾವಂತಿಗೆ ಗಿಡಗಳನ್ನು ಹಾಕ್ತೀನಿ. ನನಗೆ ಈ ಚಾಕು ಇರೋದ್ರಿಂದ ಗಿಡಗಳನ್ನು ಹಾಕೋದಕ್ಕೆ ತುಂಬಾ ಎಲ್ಪ್ ಆಗ್ತಾಯಿದೆ. ತುಂಬ ಚೆನ್ನಾಗಿ ಅದರಲ್ಲಿ ಈ ರೀತಿಯಾಗಿ ಗುಂಡಿ ತೆಗಿಬೋದು, ಗಿಡಗಳನ್ನು ಹಾಕೋದಕ್ಕೆ ಜಾಗ ಮಾಡ್ಕೊಳ್ಬಹುದು. ಅಲ್ಲೊಂದು ಕನಕಾಂಬರ ಗಿಡ ಹಾಕಿದ್ದೆ, ಚಿಗುರಿತ್ತು. ನಮ್ಮ ಹಸು ತಿಂದು ಅದು ಕೂಡ ಸ್ವಲ್ಪ ಹಾಳಾಗಿದೆ, ಅಂದರೆ ಎಲೆ ಎಲ್ಲ ತಿಂದಿದೆ, ಬೇರೇನೂ ಹೋಗಿಲ್ಲ. ಮತ್ತೆ ಅದು ಚಿಗುರು ಬರುತ್ತೆ, ಅದೇನೂ ಆಗೋದಿಲ್ಲ. ಸ್ವಲ್ಪ ಚಿಗುರು ಕಾಣಿಸ್ತಾ ಇದೆ, ಅದು ಕೂಡ ಬಂತು. ಕನಕಾಂಬರ ಗಿಡ ಕೂಡ ಚೆನ್ನಾಗಿ ಬರುತ್ತೆ, ಬೇರಿದೆಯಲ್ಲ ಹಾಗಾಗಿ. ಇವಾಗ ಶಾವಂತಿಗೆ ಗಿಡಗಳನ್ನು ಹಾಕ್ತಾಯಿದ್ದೀನಿ. ಇಲ್ಲ ಸ್ವಲ್ಪ ಖಾಲಿ ಜಾಗ ಇದೆಯಲ್ಲ, ಈ ಕಡೆಗೆ ಹಾಕ್ತೀನಿ. ಇವಾಗ ಚೆನ್ನಾಗಿ ಮಳೆ ಬಂದಿದೆಯಲ್ಲ, ಹಾಗಾಗಿ ಗಿಡಗಳನ್ನು ಹಾಕಿದರೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ, ಅಂದರೆ ಬೇರೆಲ್ಲ ಚೆನ್ನಾಗಿ ಹಿಡಿಯುತ್ತೆ. ಇಷ್ಟು ದಿನ ಬೇಸಿಗೆ ಇತ್ತು, ಎಷ್ಟೇ ಗಿಡಗಳನ್ನು ಹಾಕಿದರೂ ಚಿಗಿಸೋದು ಸ್ವಲ್ಪ ಕಷ್ಟ ಅನಿಸೋದು, ಹಾಗಾಗಿ ಗಿಡಗಳನ್ನು ಹಾಕಿಲ್ಲ. ಇನ್ನೂ ತುಂಬ ಗಿಡಗಳು ಹಾಕಬೇಕು ಅಂತ ಇದೆ. ಇನ್ನು ಏನೇನು ಹಾಕ್ತೀನಿ ಹಾಕ್ದಾಗ ತೋರಿಸ್ತೀನಿ ವ್ಲಾಗಲ್ಲಿ. ಇವಾಗ ಅಜ್ಜಿ ಸ್ವಲ್ಪ ಶಾವಂತಿಗೆ ಗಿಡಗಳನ್ನು ಕೊಟ್ಟೋಗಿದ್ರು, ಅದನ್ನೀಗ ಹಾಕ್ತಾಯಿದ್ದೀನಿ. ಮಳೆಗಾಲದ ಟೈಮಲ್ಲಿ ಗಿಡಗಳನ್ನು ಹಾಕಿದರೆ ಎಲ್ಲ ಗಿಡನೂ ಕೂಡ ಚಿಗುರುತ್ತೆ, ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ಟೈಮಲ್ಲೇ ಹಾಕ್ತಾಯಿದ್ದೀನಿ. ಮುಂಚೆ 3 ಗಿಡ ಹಾಕಿದ್ದೆ, ಅದು ಕೂಡ ಚೆನ್ನಾಗಿ ಬೇರೆಲ್ಲ ಹಿಡ್ದಿದೆ, ಚೆನ್ನಾಗಿ ಚಿಗುರಿದೆ. ಈಗ ಈ ಗಿಡನೂ ಕೂಡ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ಇದೆಲ್ಲ ದೊಡ್ಡ ಗಿಡ ಆಗಿದೆ. ಇಂಥ ಗಿಡಗಳನ್ನು ಹಾಕಿದರೆ ಚೆನ್ನಾಗಿ ಹಿಡಿಯುತ್ತೆ. ಆ ಸೈಡು 3 ಗಿಡಗಳನ್ನು ಹಾಕಿದ್ದೀನಿ, ಈ ಸೈಡ್ ಒಂದು 5-6 ಗಿಡಗಳನ್ನು ಹಾಕಿದ್ದೀನಿ. ಸಾಕು ಅಂದ್ಕೊತೀನಿ ಶಾವಂತಿಗೆ ಅಂಟು, ಮತ್ತೆ ಬೇರೆ ಏನು ಹಾಕೋದಿಲ್ಲ. ಬೇರೆ ಗಿಡಗಳನ್ನು ಹಾಕ್ತೀನಿ, ಈ ಗಿಡಗಳನ್ನೇ ಮತ್ತೆ ಹಾಕೋದಿಲ್ಲ, ಸಾಕು. ಈಗ ಗಿಡ ಎಲ್ಲ ಹಾಕಿದ್ದೆ, ಮಳೆ ಕೂಡ ಚೆನ್ನಾಗಿ ಬಂದಿತ್ತಲ್ಲ, ಹಾಗಾಗಿ ಗೊಬ್ಬರ ಹಾಕ್ತಾಯಿದ್ದೀನಿ. ನಾನು ಇಲ್ಲಿ ಆರ್ಗಾನಿಕ್ ಗೊಬ್ಬರನ ಹಾಕ್ತಾಯಿದ್ದೀನಿ. ನಾನು ದನಿನ ಗೊಬ್ಬರ ಮತ್ತು ಆರ್ಗಾನಿಕ್ ಗೊಬ್ಬರ ಬಿಟ್ಟು ಬೇರೆ ಯಾವುದೇ ರೀತಿಯಾದಂತಹ ಬೇರೆ ಗೊಬ್ಬರ ಎಲ್ಲ ಹಾಕೋದಿಲ್ಲ. ಇದನ್ನು ಹಾಕಿದ್ರೇ ಗಿಡ ತುಂಬಾ ಚೆನ್ನಾಗಿ ಬರುತ್ತೆ. ದನಿನ ಗೊಬ್ಬರಕ್ಕೂ ಕೂಡ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ಆರ್ಗಾನಿಕ್ ಗೊಬ್ಬರ ಇತ್ತು, ಶುಂಠಿಗೆ ಹಾಕೋದಕ್ಕೆ ಅಂತ ತರಿಸಿದ್ರು, ಇವಾಗ ಅದನ್ನು ಹಾಕ್ತಾಯಿದ್ದೀನಿ. ಮಳೆ ಬಂದಿತ್ತಲ್ಲ, ಹಾಗಾಗಿ ಗೊಬ್ಬರ ಹಾಕಿದರೆ ಗಿಡ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ. ಹಾಗೆ ಈ ಗೊಬ್ಬರನ ಅಷ್ಟೇ ಹಾಕಬೇಕು ಇಷ್ಟೇ ಹಾಕಬೇಕು, ಹಾಗೆ ಪಕ್ಕಕ್ಕೆ ಹಾಕಿದರೆ ಗಿಡ ಎಲ್ಲ ಸುಟ್ಟೋಗುತ್ತೆ ಅಥವಾ ಗಿಡ ಚೆನ್ನಾಗಿ ಬರೋದಿಲ್ಲ, ಆ ಥರ ಏನೂ ಇಲ್ಲ. ಇದು ದನಿನ ಸಗಣಿ ಥರ, ಅಂದರೆ ದನಿನ ಗೊಬ್ಬರದ ಥರ ಎಷ್ಟು ಬೇಕಾದ್ರೂ ಹಾಕ್ಕೊಳ್ಬೋದು. ಹಾಕಿದಷ್ಟು ಗಿಡ ಚೆನ್ನಾಗಿಯೇ ಬರುತ್ತೆ. ಪಕ್ಕಕ್ಕೆ ಹಾಕಿದರೆ ಎಲೆ ಸುಟ್ಟೋಗೋದು, ಬೇರು ಸುಟ್ಟೋಗೋದು ಆ ಥರ ಏನೂ ಆಗೋದಿಲ್ಲ. ಅದಕ್ಕೇ ಆರ್ಗಾನಿಕ್ ಗೊಬ್ಬರ ಬೆಸ್ಟ್ ಅಂತ ಹೇಳೋದು. ಯಾವ್ಯಾವ ಗಿಡಗಳನ್ನು ಹಾಕಿದ್ದೆ ಎಲ್ಲ ಗಿಡಗಳಿಗೂ ಕೂಡ ಈಗ ಸ್ವಲ್ಪ ಸ್ವಲ್ಪ ಗೊಬ್ಬರನ ಹಾಕ್ತಾ ಬಂದೆ. ಇನ್ನೇನು ನಮ್ಮ ಮನೆ ಹತ್ರನೇ ಇರುತ್ತೆ, ನನಗೆ ಯಾವಾಗ ಬೇಕು ಆವಾಗ ಗೊಬ್ಬರನ ಹಾಕ್ಕೊಳ್ಬಹುದು. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಮುಂಚೆ ಎಲ್ಲ ಎಷ್ಟೊಂದು ಗಿಡಗಳಿತ್ತು, ಎಷ್ಟೊಂದು ಹೂ ಸಿಗೋದು. ಇತ್ತೀಚೆಗಂತೂ ಒಂದೊಂದೇ ಗಿಡ ತಿಂತ ಹಸ್ಗಳು ತಿಂತಾ ಬಂತು, ಎಲ್ಲ ಹೋಗಿ ಈಗ ಖಾಲಿ ಖಾಲಿ ಅನ್ನಿಸ್ತಾ ಇದೆ. ಈಗ ಮತ್ತೆ ಅದೇ ರೀತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲದಕ್ಕೂ ಕೂಡ ಈಗ ಗೊಬ್ಬರನ ಹಾಕ್ತಾ ಬಂದಿದ್ದೀನಿ. ಇವೆರಡು ದೊಡ್ಡಮ್ಮ ಹಾಕಿದ್ರು, ನಿನ್ನೆ ವ್ಲಾಗಲ್ಲಿ ಕೂಡ ಇದನ್ನು ತೋರಿಸಿದ್ದೆ ಗಿಡಗಳನ್ನು ಹಾಕಿರೋದನ್ನು. ಈಗ ಎಲ್ಲ ಗಿಡಗಳಿಗೂ ಸ್ವಲ್ಪ ಸ್ವಲ್ಪ ಹಾಕ್ತಾ ಬಂದಿದ್ದೀನಿ.
ಈಗ ತೋಟಕ್ಕೆ ಹೋಗಿ ಬಂದೆ, ಹಸುಗಳನ್ನೆಲ್ಲ ಕಟ್ಟಿ. ಹಾಗೆ ಸ್ವಲ್ಪ ಹೂವಿನ ಗಿಡಗಳಿತ್ತು. ಒಬ್ಬರು ಅಜ್ಜಿ ಇಲ್ಲಿ ಕೊಟ್ಟೋಗಿದ್ರು ಆ ಹೂವಿನ ಗಿಡಗಳನ್ನು. ಅದು ಶಾವಂತಿಗೆ ಎಂಟು ಶಾವಂತಿಗೆ ಗಿಡನ ಕೊಟ್ಟೋಗಿದ್ರು. ಅದನ್ನು ಇವಾಗ ಹಾಕ್ತೆ. ಸಿಕ್ಕಾಪಟ್ಟೆ ಬಿಸಿಲಿದೆ, ಇಷ್ಟು ಬೇಗ ಅಲ್ಲೇ ತೋಟಕ್ಕೆ ಹೋಗಿ ಬರೋಕ್ಕಾಗ್ತಾಯಿಲ್ಲ. ಸ್ವಲ್ಪ ಬೇರೆ ಕೆಲಸ ಇತ್ತು, ಮುಗಿಸ್ಕೊಂಡೆ. ಹಾಗೆ ಗೊಬ್ಬರ ಎಲ್ಲ ಹಾಕ್ತೆ ಗಿಡಗಳಿಗೆ, ತೋರಿಸ್ದೆ. ಅದು ಎಷ್ಟು ಗೊಬ್ಬರ ಹಾಕಿದ್ರೂ ಕೂಡ ಏನೂ ಆಗೋದಿಲ್ಲ, ದನಿನ ಗೊಬ್ಬರ ಥರ ಎಷ್ಟು ಬೇಕಾದ್ರೂ ಹಾಕೊಳ್ಬಹುದು. ಈಗ ಅಡುಗೆ ಮಾಡಬೇಕು, ಅಡುಗೆ ಆಗಿಲ್ಲ, ಕೆಲಸ ಅಂತೂ ಮುಗಿತಾನೇ ಇಲ್ಲ. ಬ್ರೌನಿ ಮಲಗಿದ್ದಾನೆ, ಒಂಥರ ಮಲಗಿದ್ದ, ಏನಾದರೂ ಹುಷಾರಿಲ್ದೇ ಮಲಗಿದ್ದಾನೇನೋ ಅಂತ ಒಂದ್ಸಲ ಕೂಗ್ದೆ. ಇಲ್ಲ ಚೆನ್ನಾಗಿದ್ದಾನೆ, ಕೂಗಿದ ತಕ್ಷಣ ಎದ್ದು ನಿಂತ್ಕೊಂಡ. ಅಡುಗೆ ಮಾಡಬೇಕು, ಅಡುಗೆ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ತರಕಾರಿ ಇದೆ, ತರಕಾರಿ ಸಾಂಬಾರು ಮಾಡಿ ರೈಸ್ ಮಾಡ್ತೀನಿ.
ನಾನಿಲ್ಲಿ ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ತರಕಾರಿ ಬೇಳೆ ಎಲ್ಲ ಸಪ್ರೇಟಾಗಿ ಬೇಯಿಸಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಂದು ಪಾತ್ರೆಗೆ ಒಂದು 3 ಸ್ಪೂನ್ ಆಗುವಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಈರುಳ್ಳಿ ಫ್ರೈ ಆಗಿ ಆದಮೇಲೆ ಒಂದು ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಟೊಮೊಟೊ ಒಂದನ್ನು ಬೇಯಿಸೋದಕ್ಕೂ ಕೂಡ ಹಾಕಿದ್ದೆ. ಇಲ್ಲಿ ಒಂದು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಮಸಾಲೆ ರುಬ್ಬಿಟ್ಕೊಂಡಿದ್ದೆ, ಆ ಮಸಾಲೆನ ಹಾಕಿ ಒಂದು 2 ನಿಮಿಷ ಕುದಿಸ್ಕೊಳ್ತೀನಿ. ಚೆನ್ನಾಗಿ ಕುದ್ದಾದಮೇಲೆ ಬೇಯಿಸಿಟ್ಟಿರುವಂತಹ ಬೇಳೆ ಮತ್ತು ತರಕಾರಿಯನ್ನು ಹಾಕಿ ಸಾಂಬಾರು ಮಾಡೋದು. ಒಂದೇ ಥರ ಮಾಡೋದಕ್ಕಿಂತ ಈ ರೀತಿಯಾಗಿ ಬೇರೆ ಬೇರೆ ರೀತಿಯಾಗಿ ಮಾಡಿದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಲ್ವಾ. ಹಾಗಾಗಿ ನಮ್ಮನೇಲಿ ತರಕಾರಿ ಸಾಂಬಾರು ಅಂದರೆ ಸ್ವಲ್ಪ ಬೇಜಾರು, ಅಷ್ಟು ಇಷ್ಟಪಟ್ಟೇನು ತಿನ್ನೋದಿಲ್ಲ, ಓಕೆ ಓಕೆ ಅನ್ನೋ ರೀತಿಯಾಗೆ ತಿನ್ನೋದು. ಹಾಗಾಗಿ ಸಾಂಬಾರನ್ನು ಒಂದೇ ರೀತಿ ಮಾಡೋದಿಲ್ಲ, ಸ್ವಲ್ಪ ಬೇರೆ ಬೇರೆ ಥರ ಮಾಡ್ತೀನಿ. ಆವಾಗ ಟೇಸ್ಟ್ ಇಷ್ಟ ಆದರೆ ಸ್ವಲ್ಪ ಇಷ್ಟಪಟ್ಟು ತಿನ್ನಬಹುದು ಅಂತ. ನೋಡಿ, ಈಗ ಸಾಂಬಾರು ರೆಡಿ ಆಯಿತು. ಆ ಸಾಂಬಾರು ರೆಸಿಪಿಯನ್ನು ಶೇರ್ ಮಾಡ್ಕೊಳ್ಳಿಲ್ಲ, ಬೇಕಂದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಟೈಮ್ ಈ ರೀತಿಯಾಗಿ ಮಾಡಿದಾಗ ತೋರಿಸ್ತೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು, ಸಾಂಬಾರು ಚೆನ್ನಾಗಿದೆ ಅಂತ ಹೇಳಿದರು. ಈಗ ಟೆರೆಸ್ ಮೇಲೆ ಬಂದಿದ್ವಿ, ಸಂಜೆ ಆಗಿತ್ತು. ನೋಡಿ ಎಷ್ಟು ತಣ್ಣ ಗಾಳಿ ಬರ್ತಾ ಇತ್ತು ಅಂತ. ನಿತ್ಯ ಮಲಗಿದ್ರು, ನಾನು ಲಡ್ಡು ಇಬ್ಬರೇ ಬಂದಿದ್ದು. ಲಡ್ಡುಗಂತೂ ಫುಲ್ ಖುಷಿ ನೋಡಿ, ಮಳೆ ಬರೋ ರೀತಿಯಾಗಿತ್ತು. ಚೆನ್ನಾಗಿ ಗಾಳಿ ಬರ್ತಾಯಿತ್ತು. ಕೆಳಗೆ ಹೋಗೋಣ ಅಂದ್ರೂ ಕೇಳ್ತಾ ಇಲ್ಲ, ಇಲ್ಲಿ ಆಟ ಆಡೋಣ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ನಾನು ಕೂಡ ಅಲ್ಲಿ ಒಂದು ಸ್ವಲ್ಪ ಹೊತ್ತಿದ್ದು ನಂತರ ಲಡ್ಡುನ ಕರ್ಕೊಂಡು ಕೆಳಗೆ ಬಂದೆ. ಸಂಜೆ ಎಲ್ಲ ಆದಮೇಲೆ ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಕೆಲಸ ಎಲ್ಲ ಮುಗಿಸಿದ್ವಿ. ನಿತ್ಯ 3 ದಿನದಿಂದ ಕೇಳ್ತಾಯಿದ್ರು ಫ್ರೆಂಚ್ ಫ್ರೈ ಬೇಕು ಅಂತ. ನಾನು ಹಿಂದಿನ ವ್ಲಾಗಲ್ಲಿ ಒಂದು ಸಲ ರೆಸಿಪಿನ ಶೇರ್ ಮಾಡಿದ್ದೆ, ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ. ತುಂಬಾ ಸಿಂಪಲ್ ಅಲ್ವಾ, ಎಲ್ಲರೂ ಯಾವ ರೀತಿಯಾಗಿ ಮಾಡೋದು ಅದೇ ರೀತಿ ನಾನು ಮಾಡಿದ್ದೀನಿ. ಹಾಗಾಗಿ ಮತ್ತೆ ರೆಸಿಪಿ ಯಾವುದನ್ನು ಕೂಡ ತೋರಿಸ್ತಾ ಇಲ್ಲ. ಆ ಸಂಜೆ ಟೈಮ್ ಏನಾದ್ರೂ ಬೇಕು ಅಂತ ಹೊರಗಡೆ ಫುಡ್ಡನ್ನು ಆದಷ್ಟು ಅವಾಯ್ಡ್ ಮಾಡಿರೋದ್ರಿಂದ ಮನೇಲೇ ಅವ್ರು ಏನು ಕೇಳ್ತಾರೆ ಅದನ್ನು ಮಾಡ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಟೊಮೊಟೊ ಸಾಸ್ ಜೊತೆಗೆ ತಿನ್ನೋದಕ್ಕೆ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ಹೊರಗಡೆ ಫುಡ್ಡನ್ನು ಕೊಡೋದಿಲ್ಲ, ಮನೇಲೇ ಏನೂ ಮಾಡಿಕೊಡಲ್ಲ ಅಂದರೆ ಅವರಿಗೂ ಬೇಜಾರಾಗುತ್ತೆ. ಹಾಗಾಗಿ ಏನಾದ್ರೂ ದಿನಕ್ಕೆ ಒಂದು ಸಲ ಏನಾದರೂ ಮಾಡ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.